News42 Kannada.
ಕೊಟ್ಟಾಗೋಯ್ತು, 4 ಆನೆ ಕೊಟ್ಬಿಟ್ರು, ಇನ್ನೆರಡು ಕೊಡಕ್ಕಾಗಿದ್ದಾರೆ. ಅವನ್ಯಾರೋ ಪವನ್ ಅಂತ ಬಂದು ಕನ್ನಡದಲ್ಲಿ ಮಾತಾಡ್ಬಿಟ್ನಂತೆ. ಏನ್ ಇವ್ರಿಗೆ ಕನ್ನಡದಲ್ಲಿ ಮಾತಾಡ್ಬಿಟ್ಟ ಅಂತ ಹೇಳಿ ಸ್ವರ್ಗ ಸಿಗೋಗ್ಬಿಟ್ಟಿದೆ ಇವ್ರಿಗೆ. ಅಲ್ಲಿ ತಿರುಪತಿಲಿ ನಮ್ಗೆ ಆಗ್ತಾರೆ ಅನ್ಯಾಯ, ಯಾರು ಕೇಳೋರಿಲ್ಲ.
ನಾಮ ಕಳಿಸ್ತವ್ರೆ, ನಾಮ ಕಳಿಸ್ತವ್ರೆ.
ತಿರುಪತಿಗೆ ಹೋದ್ರೆ ನಮ್ಮನ್ನ, ತಿರುಪತಿಗೆ ಹೋದ್ರೆ
ಸರ್, what sir ವಿರೋಧ ಯಾಕೆ ಸರ್? ಈಗ ವಿರೋಧ ಯಾಕೆ ಸರ್?
ಯಾವುದು ಆನೆ ಇಲ್ಲಿ ನಾವು ಸಾಕಿದ್ದೇವೆ, ನಮ್ಮ ಸಾಕಿದ ಮಗುವನ್ನ ಬೇರೆಯವರು ಕೊಟ್ಟಂಗೆ ಆನೆಯನ್ನ ಸಾಕಿದ್ದೇವೆ, ಸಲುವಿದ್ದೇವೆ, ಪಳಗಿಸಿದ್ದೇವೆ.
ಆನೆ ಕೊಟ್ಟಿರೋದಕ್ಕೆ ವಿರೋಧ ಯಾಕೆ ಅಂತ?
ನಮ್ಮ ಕಾಡಿನಲ್ಲಿ ಆನಂದವಾಗಿ ಓಡಾಡ್ತವೆ. ಅದನ್ನು ತಗೊಂಡೋಗಿ ನಾವು ಅವುಗಳನ್ನ ಯಾರೂ ದಿಕ್ಕಿಲ್ಲ ಅಂತ ಹೇಳಿ ಬೇವರ್ಸಿಗಳ ತರ ಕೊಡಬಾರ್ದು. ಕೊಟ್ಟದ್ದು ಅಪರಾಧ. ಅದೊಂದೇ ಅಲ್ಲ, ನಿಜವಾಗಲೂ ಪ್ರಾಣಿಗೆ ಹೇಳಿ ಮಾಡಿದಂತ ದ್ರೋಹ.
ಈ ರಾಜ್ಯಗಳ ನಡುವೆ ಸಂಬಂಧ ವೃದ್ಧಿಗಾಗಿ ಈ ರೀತಿ ವ್ಯವಹಾರ ಮಾಡಿದ್ರೆ ತಪ್ಪೇನು ಅನ್ನೋದು ಕೂಡ ಹೇಳ್ತಾರೆ
ಯಾವುದು ಯಾವುದು?
ಅಂದ್ರೆ ಎರಡು ರಾಜ್ಯಗಳ ನಡುವೆ ಒಳ್ಳೆ ಸಂಬಂಧ ಇಲ್ಲ ಏನೋ ಒಂದು ಕಾರಣಕ್ಕೋಸ್ಕರ.
ರಾಜ್ಯಗಳ ನಡುವೆ.
ಸಂಬಂಧಕ್ಕೆ ಆನೆಗಳನ್ನೇ ಕೊಡ್ಬೇಕಾ? ಹುಲಿಗಳು ಕೊಡ್ಲಿ.
ಅಲ್ಲಿಂದ ಏನಾರ ಈಗ ತಗೊಂಬಂದ್ರೆ ಸರ್ ಬೇರೆ ಪ್ರಾಣಿಯನ್ನ ಆದ್ರೆ ಅಲ್ಲ, ಈಗ ರಾಜ್ಯಕ್ಕೆ ಮತ್ತೆ
ಏನಿಲ್ಲ, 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 ಏನಿಲ್ಲ. ಕರ್ನಾಟಕದಲ್ಲಿ ಆನೆಗಳು ಅದ್ಭುತವಾಗಿದೆ. ಇಡೀ ಪ್ರಪಂಚದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಆನೆಗಳು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಗೆ ಹೇಳ್ತೀನಿ, ಅದು ಹೋಗುವಾಗ, ನಮ್ಮ ರಾಜ್ಯ ಬಿಟ್ಟು ಹೋಗುವಾಗ ಕಣ್ಣೀರಾಗ್ತು, ಕಣ್ಣೀರಿನಲ್ಲಿ ನೀರು ಸುರಿತಾ ಇತ್ತು.
ಎಷ್ಟು ನೋವು.
ಆದ್ರಿಂದ ಆನೆಗಳ ಕಣ್ಣಲ್ಲಿ ನೀರು ಬರಬಾರ್ದು. ಮತ್ತೆ ಆನೆಗಳನ್ನ ಪವನ್ ಕಲ್ಯಾಣ್ಗೆ ಹೇಳಿ ಹಿಂದಕ್ಕೆ ಪಡಿಬೇಕು ಅಂತೇಳಿ ಒತ್ತಾಯ ಮಾಡಿ.
News42 Kannada.